ಶಾಸಕರು, ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿಯ ಅಧಿಕಾರರಾದಂತಹ st. Somashekar ಗೌಡ್ರೆ, ಇನ್ನೋರ್ವ ಆತ್ಮೀಯ ಸ್ನೇಹಿತರು ನೆಲಮಂಗಲದ ಶಾಸಕರಾದಂತಹ ಶ್ರೀನಿವಾಸ್ ಅವರೇ, ಸದಣ್ಣವರೇ, ಸತ್ಯಣ್ಣವರೇ ಹಾಗೂ ಬ್ಲಾಕ್ ಕಾಂಗ್ರೆಸ್ನ ಎಲ್ಲ ಅಧ್ಯಕ್ಷರುಗಳೇ ಹಾಗೂ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಜಿಲ್ಲಾ ಪಂಚಾಯತಿ, ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿಯ ಎಲ್ಲ ಸದಸ್ಯರು, ಕಾರ್ಯಕರ್ತರೇ, ಒಕ್ಕಲಿಗರ ಸಂಘದ ಅಧ್ಯಕ್ಷರಾದ ಹನುಮಂತಯ್ಯನವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲರಿಗೂ ಸಹ ನಾವು ವಂದನೆಗಳನ್ನು ತಿಳಿಸಿ, ಮಾಧ್ಯಮ ಮಿತ್ರರಿಗೂ ಸಹ ಇವತ್ತು st. Somashekar ಸಾಹೇಬರು ಕರೆದಿರ್ತಕ್ಕಂಥ ಒಂದು ಸ್ವಾಭಿಮಾನದ ಸಂಕೇತವಾಗಿ ನಾವೆಲ್ಲರೂ ಸಹ ಬಂದಿದ್ದೀವಿ. ಬಂಧುಗಳೇ, ಇಂದು ಏನು 2024ರ ಚುನಾವಣೆಯ ಹೊಸಿಲಿನಲ್ಲಿ ಇವತ್ತು ಆಗಲೇ ಶ್ರೀನಿವಾಸ್ ಅವರು ಹೇಳಿದರು, ಯಾರೇ ಅಭ್ಯರ್ಥಿಯಾದರೂ ಸಹ ಭಾರತೀಯ ಜನತಾ ಪಕ್ಷದ ಇವತ್ತು ಶಾಸಕರಿದ್ದಾರೆ, ಅವ್ರ ಕಷ್ಟ ಸುಖ ಏನು, ಎತ್ತ ಅವರ ಕಾರ್ಯಕರ್ತರದ್ದೇನು, ಇಡೀ st. Somashekar ಬಂದಂತ ಸಂದರ್ಭದಲ್ಲಿ ಎಲ್ಲ ಕಾಂಗ್ರೆಸ್ಸಿಗರು ನಾವೆಲ್ಲ ಒಕ್ಕಲರಿಂದ ಅವರ ಮಾತಿಗೆ ಬೆಲೆ ಕೊಟ್ಟು ಅವರ ಸ್ವಾಭಿಮಾನಕ್ಕೆ ಧಕ್ಕೆಯಾಗಿದೆ ಅಂತ ಹೇಳ್ಬಿಟ್ಟು ಅವತ್ತು ನಾವೆಲ್ಲರೂ ಸಹ ಬಿಜೆಪಿಗೆ ಹೋದ್ವಿ. ಆದ್ರೆ ಬಿಜೆಪಿಗೆ ಹೋದಂತ ಸಂದರ್ಭದಲ್ಲಿ ಅವತ್ತಿಂದ ಇವತ್ತಿನವರೆಗೂ ಸಹ ನಾವು ಅವರ ಜೊತೆಯಲ್ಲೇ ಇದ್ದು ಅವರು ಹೇಳಿದಂತೆ ಎಲ್ಲ ಕಾರ್ಯಕರ್ತರು ಸಹ ನಾವು ಇವತ್ತು ಕೇಳ್ಕೊಂಡು ಬಂದಿದ್ದೀವಿ. ಆದ್ರೆ ಎಲ್ಲೋ ಒಂದ್ ಕಡೆ ಯಾವುದೋ ಒಂದು ಅನುದಾನದ ವಿಚಾರ ಇರ್ಬೋದು, ಬೇರೆ ಬೇರೆ ವಿಚಾರಗಳಲ್ಲಿ ಈಗಿನ ಸರ್ಕಾರದ ಮಂತ್ರಿಗಳನ್ನ, ಮುಖ್ಯಮಂತ್ರಿಗಳನ್ನ ಮಾತಾಡ್ಸಿದ್ದೇ ತಪ್ಪು ಅಂತ ಹೇಳ್ಬಿಟ್ಟು ಇವತ್ತು st. Somashekar ಅವ್ರನ್ನ ನಿರ್ಲಕ್ಷ್ಯ ಮಾಡಿದ್ದಾರೆ. ಆ ನಿರ್ಲಕ್ಷ್ಯಕ್ಕೆ ನಾವೆಲ್ಲರೂ ಸಹ ಅವರಿಗೆ ಬೆಂಬಲವಾಗಿ ನಿಂತು ನಾವೆಲ್ಲರೂ ಸಹ ಇವತ್ತು ಏನು ನಮ್ಮ ಈ ಒಂದು ಗ್ಯಾರಂಟಿಗಳು ಇರ್ಬೋದು, ಸಿದ್ದರಾಮಯ್ಯನವರು ಇರ್ಬೋದು, DK Shivakumar Saheb ಇರ್ಬೋದು, ಎಲ್ಲರೂ ಸಹ ಇವತ್ತು ಬಡವರ ಪರವಾದಂತ ಯೋಜನೆಗಳನ್ನ ಕೊಟ್ಟಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರವನ್ನ ಬೆಂಬಲಿಸಬೇಕು ಅನ್ನೋ ನಿಟ್ಟಲ್ಲಿ ನಾವು ಇವತ್ತೆಲ್ಲರೂ ಸಹ ಸೇರಿದ್ದೀವಿ. ದಯಮಾಡಿ ಎಲ್ಲರೂ ಸಹ ಈ ಒಂದು ಚುನಾವಣೆಯನ್ನ ಪ್ರತಿಷ್ಠೆಯಾಗಿ ತೆಗೆದುಕೊಂಡು st. Somashekar ಅವ್ರನ್ನ ಸ್ವಾಭಿಮಾನದ ಸಂಕೇತವಾಗಿ ನಾವೆಲ್ಲರೂ ಸಹ ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸಬೇಕು ಅಂತ ತಮ್ಮೆಲ್ಲರಿಗೂ ಸಹ ನಾನು ಕೈ ಮುಗಿದು ಪ್ರಾರ್ಥನೆಯನ್ನ ಮಾಡ್ತೇನೆ. ಬಂಧುಗಳೇ, ಅದರ ಜೊತೆಯಲ್ಲಿ ನಮ್ಮಲ್ಲಿ ಪಂಚಾಯತಿಲಿ ಇರ್ಬೋದು, ಈ ಭಾಗದಲ್ಲಿ ಸಾಕಷ್ಟು ಒಂದೇ ಒಂದು ದೊಡ್ಡ ಸಮಸ್ಯೆಯಾಗಿ ನಿಂತಿದೆ. ಆ ಸಮಸ್ಯೆಯನ್ನ st. Somashekar ಗೌಡರು ಈಗಾಗಲೇ ಬಗೆಹರಿಸ್ತೀವಿ ಅಂತ ಹೇಳಿದ್ದಾರೆ. ಆ ಸಮಸ್ಯೆ ಏನಂದ್ರೆ, ಈಗಾಗಲೇ ಮನೆಗಳನ್ನ ಕಟ್ಕೊಂಡು BDA ಒಂದು ಅಧಿಕಾರಿಗಳು ಬಂದು ಕಿರುಕುಳ ಕೊಡ್ತಾ ಇದ್ದಾರೆ, ನೋಟಿಫಿಕೇಶನ್ ಮಾಡ್ತಾ ಇದ್ದಾರೆ, ಅದಕ್ಕೆ ಶಾಸಕರು ಏನೂ ಮಾಡ್ತಾ ಇಲ್ಲ ಅಂತ ಕೆಲವೊಂದು ಒಂದು ಅಭಿಪ್ರಾಯಗಳು ಬರ್ತಾ ಇದೆ. ಆದ್ರೆ ನಾವು ನೋಡಿದಂಗೆ ಎಲ್ಲ ಗಳನ್ನ, ಮುಖ್ಯಮಂತ್ರಿಗಳನ್ನ ಮತ್ತೆ ಡಿ.ಕೆ. ಶಿವಕುಮಾರ್ ಸಾಹೇಬರನ್ನ ಕರೆದು ಸಭೆಯನ್ನ ಮಾಡಿ ಆ ಒಂದು ಪರಿಹಾರಕ್ಕೆ ಶಾಶ್ವತವಾದ ಪರಿಹಾರವನ್ನ ಕಂಡು ಕೊಟ್ಟೇ ಕೊಟ್ಟೇ ಕೊಡ್ತೀನಿ ಅಂತ st somashekar ಅವರು ಈಗಾಗಲೇ ನಮ್ಗೆಲ್ಲರಿಗೂ ಸಹ ಮನದಟ್ಟಾಗಿ ಹೇಳಿದ್ದಾರೆ. ಅದರಲ್ಲಿ ಯಾವುದೇ ಸಂಶಯ ಬೇಡ. ಸರ್ಕಾರ 100ಕ್ಕೆ 100 ನಮ್ಮೆಲ್ಲರಿಗೂ ಸಹ st somashekar ಅವರು ಬೀಡಿಯ ಪ್ರಾಬ್ಲಮ್ ಸಾಲ್ವ್ ಮಾಡ್ತಾರೆ. ನೀವೆಲ್ಲ ಬಂಧುಗಳು, ಎಲ್ಲ ಕೃಷಿಕರು, ಎಲ್ಲ ರೈತ ಬಾಂಧವರು, ಯಾರಿಗೂ ಸಹ ತೊಂದರೆ ಆಗೋದಿಲ್ಲ. 100ಕ್ಕೆ 100 st somashekar ಅವರನ್ನ ತಾವೆಲ್ಲರೂ 4 ಬಾರಿ ಶಾಸಕರನ್ನಾಗಿ ಮಾಡಿ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನ ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಮಾಡಿದರೆ, ಅವತ್ತೂ ಸಹ ಶೋಭಾ ಕರಂದ್ಲಾಜೆ ಅವರು ಮಂತ್ರಿಯಾಗಿದ್ದಂತ ಸಂದರ್ಭದಲ್ಲಿ ನೀರಿನ ಹಾಹಾಕಾರ ಇದ್ದಾಗ ಯಾವುದೇ ಒಂದು ಬೋರ್ವೆಲ್ ಇರ್ಬೋದು, ಒಂದು ಟ್ಯಾಂಕರ್ ಇರ್ಬೋದು, ಯಾವ ವ್ಯವಸ್ಥೆಯನ್ನು ಸಹ ಅವತ್ತು ಅವರು ಮಾಡಿರಲಿಲ್ಲ. ಅವತ್ತು ಸಹ st somashekar ಅವರು ನೂರಾರು ಟ್ಯಾಂಕರ್ಗಳನ್ನ ಬಿಟ್ಟು ನೂರಾರು ಅವರ ಸ್ವಂತ ದುಡ್ಡಲ್ಲೇ ಬೋರ್ವೆಲ್ಗಳನ್ನ ಕೊರೆಸಿ ಅವರು ಈ ಒಂದು ಕ್ಷೇತ್ರದ ಸುಮಾರು 25-30 ವರ್ಷಗಳಿಂದ ಕ್ಷೇತ್ರದ ಜನರ ಪರವಾಗಿ ಅವರು ನಿಂತಿದ್ದಾರೆ. ಹಾಗಾಗಿ ಇವತ್ತು ಅವ್ರಿಗೆ ಎಲ್ಲಿ ಉಡುಪಿ ಚಿಕ್ಕಮಗಳೂರಿನಲ್ಲಿ, ಉಡುಪಿ ಚಿಕ್ಕಮಗಳೂರಿನ ಜನ ಇವತ್ತು ತಿರಸ್ಕಾರ ಮಾಡಿ ಕಳಿಸಿದ್ದಾರೆ. ಇವತ್ತು ದೇಶಕ್ಕೆ ಮೋದಿ ಬೇಕು ಅಂತಾರೆ. ಆದ್ರೆ ಇವತ್ತು ನಮ್ಮ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಕಷ್ಟ ಸುಖಗಳನ್ನ ಎಲ್ಲ ಸಂದರ್ಭದಲ್ಲೂ ಸಹ ಕ್ಷೇತ್ರದಲ್ಲಿದ್ದಂತ st somashekar ಅವರ ಸ್ವಾಭಿಮಾನಕ್ಕೆ ಇವತ್ತು ಧಕ್ಕೆಯಾಗಿದೆ. ಹಾಗಾಗಿ ನಾವು ಕಾಂಗ್ರೆಸ್ ಪಕ್ಷವನ್ನ ದಯಮಾಡಿ ಬೆಂಬಲಿಸಬೇಕು ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.